ಕೊಡಗು ಪರಿಸರ ರಕ್ಷಣಾ ಹೋರಾಟ ಸಮಿತಿ ವಿರಾಜಪೇಟೆ ವತಿಯಿಂದ ಮನವಿ ಸಲ್ಲಿಸಲಾಯಿತು. ವಿರಾಜಪೇಟೆ ನಗರದಲ್ಲಿ ಅಂದಾಜು ಸುಮಾರು 28,000ಕ್ಕೂ ಹೆಚ್ಚು ಜನಸಂಖ್ಯೆ ಇದೆ. ಆದರೆ ಹಿಂದೂಗಳ ಶವ ಸಂಸ್ಕಾರ ಮಾಡಲು ಸ್ಥಳಾವಕಾಶದ ಕೊರತೆ ಇದೆ. ಮಲಬಾರ್ ರಸ್ತೆಯಲ್ಲಿ ಈಗಿರುವ ಸಾರ್ವಜನಿಕ ಸ್ಮಶಾನದಲ್ಲಿ ಸಮಾಧಿ ಮಾಡಲು ಜಾಗ ಇಲ್ಲದ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಆದ್ದರಿಂದ ಒಂದು ಸ್ಥಳವನ್ನು ಗುರುತಿಸಿ ಹಿಂದೂಗಳ ಶವ ಸಂಸ್ಕಾರಕ್ಕೆ ಅನುವು ಮಾಡಿಕೊಡಬೇಕೆಂದು ಸಮಿತಿ ಅಧ್ಯಕ್ಷ ಬಿಯು ಮಾಚಯ್ಯ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭ ಸಮಿತಿಯ ಸಂಚಾಲಕ ಶಶಿ ಅಚ್ಚಪ್ಪ, ಉಪಾಧ್ಯಕ್ಷ ಕರಣ್ ಕುಮಾರ್, ಸದಸ್ಯ ಅಚ್ಚಪಂಡ ಪ್ರವೀಣ್, ಸಾಜು ಮೋಹನ್ ಪಾಲ್ಗೊಂಡಿದ್ದರು.
ಪಕ್ಕದಲ್ಲಿ ಮನೆ ಜಾಸ್ತಿ ಇದೆ ಸರ್, ಯಾಕೆಂದರೆ ಎಲ್ಲ ಅಲ್ಲಿ ವಾಸ ಮಾಡ್ತಿದ್ದಾರೆ. ಈ ಒಂದು ಸಾವು, ಎಲ್ಲ ಸಾವುಗಳು ಬಂದು ಸುಡುವಾಗ ಆ ಪ್ರದೇಶ ಇಡೀ ಎಲ್ಲ ಹೊಗೆ ಎಲ್ಲ ಅಲ್ಲೇ ತುಂಬಿಕೊಳ್ತದೆ.
ಕರೆಕ್ಟ್.
ಮತ್ತು ಜಾಗ ಕಡಿಮೆ ಇರೋದ್ರಿಂದ ಅದು ಪರಿಸರ ಮಾಲಿನ್ಯಕ್ಕೂ ಕಾರಣ ಆಗ್ತಾ ಇದೆ. ಹಾಗಾಗಿ ತಾವುಗಳೊಂದು ಮನಸ್ಸು ಮಾಡಿ.
ಇಲ್ಲ, ಇದು ಚೆಕ್ ಮಾಡಿಸ್ತೀನಿ.
ಹಾಂ.
ಸ್ಪಾಟು ಚೆಕ್ ಮಾಡಿಸ್ಬಿಟ್ಟು ಯಾರು ಸಿಗ್ನೇಚರ್ ಹಾಕಿ.
ನಾವು ನಮ್ಮ ವಿರಾಜಪೇಟೆ ನಗರದ ಹಿಂದೂ ರುದ್ರಭೂಮಿಯ ವಿಷಯವಾಗಿ ನಮ್ಮ ತಹಶೀಲ್ದಾರನ್ನ ಕಾಣಲಿಕ್ಕೆ ಬಂದಿದ್ದೀವಿ. ಇಲ್ಲಿ ನಮ್ಮ ಹಿಂದೂ ರುದ್ರಭೂಮಿ ತುಂಬ ಒಂದು ಚಿಕ್ಕದಾದ ಸ್ಥಳ. ಹಿಂದೂ ಜನಸಂಖ್ಯೆ ತುಂಬ ಜಾಸ್ತಿ ಇರೋದರಿಂದ ಆ ಸ್ಮಶಾನದಲ್ಲಿ ಒಂದು ವ್ಯವಸ್ಥಿತವಾಗಿ ಕಾರ್ಯಗಳನ್ನು ನಡೆಸಲಾಗುವುದಿಲ್ಲ. ಅದಕ್ಕಾಗಿ ಬೇರೆ ಕಡೆ ಸರ್ಕಾರಿ ಭೂಮಿಗಳಿವೆ, ಅವುಗಳಲ್ಲಿ ನಮಗೆ ಹಿಂದೂ ರುದ್ರಭೂಮಿಗೆ ಸ್ವಲ್ಪ ಅಲಾಟ್ಮೆಂಟ್ ಮಾಡಬೇಕು ಅಂತ ಹೇಳ್ಕೊಂಡು ನಾವು ತಹಶೀಲ್ದಾರ್ನ ಕಾಣಲಿಕ್ಕೆ ಅವರಿಗೆ ಒಂದು ಅಪೇಕ್ಷೆ ಕೊಡಲಿಕ್ಕೆ, ಮನವಿ ಪತ್ರ ಕೊಡಲಿಕ್ಕೆ ಬಂದಿದ್ದೇವೆ.
ಮನವಿ ಪತ್ರ. ವಿರಾಜಪೇಟೆ ಪಟ್ಟಣ ಪಂಚಾಯಿತಿ ಪುರಸಭೆಯಾಗಿ ಈಗ ಬದಲಾವಣೆ ಆಗಿದೆ. ಈ ಪುರಸಭೆ ಆಗಬೇಕಾದ್ರೆ ಜನಸಂಖ್ಯೆಗೆ ಅನುಗುಣವಾಗಿ ಅದನ್ನು ಅಪ್ಗ್ರೇಡ್ ಮಾಡಿರ್ತಾರೆ. ಆದರೆ ವಿರಾಜಪೇಟೆ ವ್ಯಾಪ್ತಿಯಲ್ಲಿ ಸುಮಾರು 24ರಿಂದ 30, 25, 30,000 ರೂಪಾಯಿ, 30,000 ಜನಸಂಖ್ಯೆ ಇದೆ. ಈ ಜನಸಂಖ್ಯೆಗೆ ತಕ್ಕ ಹಾಗೆ ಒಂದು ಹಿಂದೂ ರುದ್ರಭೂಮಿ ಇಲ್ಲದೆ ಇರೋದು ಸ್ವಲ್ಪ ಬೇಸರದ ವಿಚಾರ. ಅದು ಏನಾಗಿದೆ ಅಂತ ಹೇಳಿದ್ರೆ, ಈಗ ಹಳೆ ಹಿಂದೂ ರುದ್ರಭೂಮಿ ತುಂಬ ಸಣ್ಣದಾಗಿದ್ದು, ಅಲ್ಲಿ ಅನಾಥ ಶವಗಳು ಜೊತೆಗೆ ಹಿಂದೂಗಳು ಮರಣ ಹೊಂದಿದಾಗೆಲ್ಲ ಅಲ್ಲಿ ಎಲ್ಲ ಅವರ ಒಂದು ಅಂತಿಮ ಕಾರ್ಯವನ್ನು ಕೈಗೊಳ್ಳಲಿಕ್ಕೆ ತುಂಬ ಕಷ್ಟಕರವಾಗಿದೆ. ಈ ಸಂದರ್ಭದಲ್ಲಿ ನಾವು ನಮ್ಮ ಇಲ್ಲಿ ವಿರಾಜಪೇಟೆಯ ದಂಡಾಧಿಕಾರಿಯವರನ್ನು ಕಂಡು ಈ ಬಗ್ಗೆ ಒಂದು ಗಮನವನ್ನು ಹರಿಸಿ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಆ ಮನವಿ ಪತ್ರಕ್ಕೆ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ.